ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಉಸ್ತುವಾರಿ ಸಚಿವರನ್ನ ಫೋನಿನ ಮುಖಾಂತರ ಭೇಟಿ ಮಾಡಿದ್ದೀವಿ. ಅವ್ರು ಏನ್ ಹೇಳಿದಾರೆ ಅಂದ್ರೆ, ಅಲ್ಲಿ ಸಭೆ ನಡೀತಾ ಇರುತ್ತೆ, ಸಭೆ ಹತ್ರ ನೀವೊಂದ್ 5 ಜನ 10 ಜನ ಬನ್ನಿ ಅಂತ ಹೇಳಿದಾರೆ. ನಾವು ಬರಲ್ಲ ಅಂತ ಹೇಳಿದೀವಿ. ಯಾಕಂತ ಹೇಳಿದ್ರೆ ಒಬ್ಬರಿಬ್ಬರು ಬಂದ್ರೆ ಮಸಿ ಬಳಿಸೋ ಕೆಲಸ ಮಾಡ್ತಾರೆ ಅವರು. ಅದಕ್ಕೋಸ್ಕರ ನಾವು ತಮ್ಮ ಪೊಲೀಸ್ ಇಲಾಖೆಗೆ ಒಂದು ಮನವಿ ಮಾಡ್ತಾ ಇದೀವಿ. ನಾವು ಶಾಂತಿಯುತವಾಗಿ ಕುತ್ಕೊಂಡಿದೀವಿ, ನಾವೇನ್ ಗಲಾಟೆ ಮಾಡಕ್ ಬಂದಿಲ್ಲ, ಏನು ಮಾಡಕ್ ಬಂದಿಲ್ಲ. ನಾವು ಶಾಂತಿಯುತವಾಗಿ ಇಲ್ಲಿ ಕೂತಿರ್ತೀವಿ. ಅಲ್ಲಿ ಏನು ಎಲ್ಲಿ ಅಲ್ಲಿ ಇರೋ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಈಗ ಇರಪ್ಪ. ಏನ್ ಹೇಳಿದಾರಂದ್ರೆ, ನಾವು ಗುದ್ದಲಿ ಪೂಜೆ ಮಾಡೋಕೆ ಮುಂಚೆನೆ, ಗುದ್ದಲಿ ಪೂಜೆ ಕೇಳಿ ಕೇಳಿ ಗುದ್ದಲಿ ಪೂಜೆ ಮಾಡಕ್ ಮುಂಚೆನೆ ನೀವು ಕೊಟ್ಟಿರ್ತಕ್ಕಂತ ಬೇಡಿಕೆಗಳಲ್ಲಿ ನಾವು ಅಲ್ಲಿ ಓದಿ ಸಭಿಕರಿಗೆ ತಿಳಿಸಿ ನಾವು ಅದನ್ನ DPR ಮಾಡೋ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ನಡೀಲಿ ಸ್ವಾಮಿ, ಅದು ನಡೀದೇನೆ ನಾವು ನೀವು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಹೆಂಗೆ ಅಂತ ನಾನು ಪೊಲೀಸ್ ಇಲಾಖೆ ಹತ್ರ ನಾನು ಮನವಿ ಮಾಡ್ತಾ ಇದ್ದೀನಿ. ನಾವೇನ್ ದೌರ್ಜನ್ಯ ಮಾಡ್ತಾ ಇಲ್ಲ, ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಾ ಇಲ್ಲ, ನಾವು ಕೂತಿದೀವಿ ಅಷ್ಟೇ ಇಲ್ಲಿ. ದಯವಿಟ್ಟು ಇನ್ನೊಂದೆರಡು ವರ್ಷ ಶುರುವಾಗಲಿ ಅಲ್ಲಿ ಕಾರ್ಯಕ್ರಮ.
NewsFirst, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.